ಆತ್ಮೀಯ ಬಂಧುಗಳೇ, ಏನು ಇವತ್ತು ಒಂದು ಪಾರ್ಲಿಮೆಂಟ್ ಇದರಲ್ಲಿ ಸಂಸತ್ ಸದನದಲ್ಲಿ ಒಬ್ಬ ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ, ಈ ದೇಶ ದ್ರೋಹಿ ಅಂತಾನೆ ಹೇಳ್ಬೋದು. ನಕಲಿ ಎನ್ಕೌಂಟರ್ ಅಲ್ಲಿ ಸುಮಾರು ವರ್ಷಗಳ ಕಾಲ ಗಡಿಪಾರಾಗಿದ್ದಂತ ಒಬ್ಬ ಗುಂಡ ಅಮಿತ್ ಶಾ ಅಂಬೇಡ್ಕರ್ ಅವರ ಬಗ್ಗೆ ತುಂಬಾ ತುಚ್ಛವಾಗಿ ಮಾತಾಡ್ತಾನೆ. ಏನಂದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಇವತ್ತು ಅಂಬೇಡ್ಕರ್ ಅನ್ನೋದು ಬಿಟ್ಟು ದೇ- ದೇವರ ಸ್ಮರಣೆ ಮಾಡಿದ್ರೆ ನೀವು ದೇ- ದೇ- ಕನಿಷ್ಠ ಪಕ್ಷ ನಿಮ್ಗೆ ಏನಾದ್ರು ಮುಕ್ತಿ ಆದ್ರೂ ಸಿಗ್ತಾ ಇತ್ತು, ಸ್ವರ್ಗಕ್ಕೆ ಹೋಗ್ತಾ ಇದ್ರು ಅಂತ ಹೇಳ್ಬಿಟ್ಟು ಇದ್ ಮಾಡಿ ಇವತ್ತು ಅಂಬೇಡ್ಕರ್ ಬಗ್ಗೆ ಹಗುರವಾಗಿ ಮಾತನಾಡಿರುವ ಒಬ್ಬ ಆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾ ಅವರಿಗೆ ಧಿಕ್ಕಾರ ಹಾಕುತ್ತಾ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಈ ಒಂದು ಮನುಸ್ಮೃತಿ ಮನುಷ್ಯ ಮನುಷ್ಯ.
ತಾವು ಕೂಡ ಸಂವಿಧಾನದ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ತಮ್ಗೇನಾದ್ರೂ ಗೌರವ ಇದ್ರೆ, ಸಂವಿಧಾನದ ಮೇಲೆ ಗೌರವ ಇದ್ರೆ, ತಾವು ಈ ಕೂಡಲೇ ಎಚ್ಚೆತ್ತುಕೊಂಡು ಏನು ನಿಮ್ಮ ಕೇಂದ್ರ ಕೇಂದ್ರ ವಲಯದ ಇಂಟೆಲಿಜೆನ್ಸ್ ಏನಿದೆ ಅವರಿಗೆ ಒಂದು ಬಹಳ ಕಠಿಣವಾದ ಕಠೋರವಾದ ಒಂದು ಎಚ್ಚರಿಕೆಯನ್ನ ರವಾನಿಸಬೇಕಾಗ್ತದೆ. ಕೂಡಲೇ ಅಮಿತ್ ಶಾರನ್ನ ಸಚಿವ ಸಂಪುಟದಿಂದ ಸಚಿವ ಸ್ಥಾನದಿಂದ ಕೆಳಗಿಳಿಸ್ಬೇಕು ಕೆಳಗಿಳಿಸ್ಬೇಕು. ಆಮೇಲೆ ದೇಶದ್ರೋಹದ ಸೆಕ್ಷನ್ ಅಡಿಯಲ್ಲಿ ಆತನ ಮೇಲೆ ಕೇಸ್ ಹಾಕಿ ಆತನ ಕೂಡಲೇ ಜೈಲಿಗೆ ಕಳಿಸ್ತಕ್ಕಂಥ ಕೆಲಸ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನಮ್ಮೆಲ್ಲರ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲದೆ ಒಬ್ಬ ಹೆಣ್ಣು ಮಗುಗೆ ಅಸಂಸ್ಕೃತವಾಗಿ ಮಾತನಾಡಿ ಆ ಏನು ಅಧಿವೇಶನ ನಡೀತಾ ಇರ್ತಕ್ಕಂಥ ನಮ್ಮ ಬೆಳಗಾವಿಯ ಸುವರ್ಣಸೌಧದೊಳಗಡೆನೆ ಒದೆ ಬಿತ್ತ ಅವನಿಗೆ, ಸಿ ಟಿ ರವಿಗೆ. ಅದು ಬಿಜೆಪಿಯ ಸಂಸ್ಕೃತಿ. ಆ ತರ ಅಮಿತ್ ಶಾಗೆ ಆಗೋದ್ ಬೇಡ. ಜನರು ರೊಚ್ಚಿ ಹೋಗಿ ರೋಷಿ ಹೋಗಿ ಹೋಗಿ ಎಲ್ಲಾದ್ರೂ ಬೀದಿ ಬೀದಿಯಲ್ಲಿ ಸಿಕ್ಕಿದಾಗ ಕಲ್ಲಲ್ಲಿ ಹೊಡೆದು, ಪೊರಕೆಯಲ್ಲಿ ಹೊಡೆದು, ದೊಣ್ಣೆಯಲ್ಲಿ ಹೊಡೆದು ಜನರ ಕೈಯಲ್ಲಿ ಶಿಕ್ಷೆಗೆ ಒಳಪಡ ಒಳ ಒಳಗಾಗೋದ್ ಬೇಡ. ದಯವಿಟ್ಟು ಪೊಲೀಸ್ ಇಲಾಖೆ ಮತ್ತು ಸರ್ಕಾರಗಳು ಕೂಡಲೇ ಎಚ್ಚೆತ್ಕೊಂಡು ಏನ್ ಅಂಬೇಡ್ಕರ್ ವಿರುದ್ಧವಾಗಿ ಯಾರೇ ಮಾತನಾಡಿದ್ರು ಅವರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸ್ಬೇಕು. ಆಮೇಲೆ ಅಂಬೇಡ್ಕರ್ ಅವ್ರ ಜೊತೆಗೆ ಈ ದೇಶದ ಮಹಾನ್ ವ್ಯಕ್ತಿಗಳು ಯಾರೇ ಆಗಿರ್ಲಿ ಅವ್ರ ವಿರುದ್ಧ ಅವ್ರ ವಿರುದ್ಧ ಯಾರು ಕೂಡ ಹಗುರವಾಗಿ ಮಾತನಾಡೋದನ್ನ ದಲಿತ ಸಂಘರ್ಷ ಸಮಿತಿ ಒಪ್ಪೋದಿಲ್ಲ. ಎಲ್ಲರಿಗೂ ಗೌರವ ಕೊಡ್ತಕ್ಕಂತ ಕೆಲಸ ಈ ದೇಶದಲ್ಲಿ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಬೇಡಿಕೆ ಏನಿದೆ, ಅಮಿತ್ ಶಾರನ್ನ ಕೂಡಲೇ ಆ ಸಚಿವ ಸ್ಥಾನದಿಂದ ಕೆಳಗಿಳಿಸಿ ದೇಶದ್ರೋಹದ ಅಡಿಯಲ್ಲಿ ಆತನನ್ನ ಜೈಲಿಗೆ ಕಳಿಸ್ಬೇಕು. ಈ ಕೆಲಸ ಏನಾದ್ರು ಆಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ರೂಪಿಸಬೇಕಾಗ್ತದೆ ಅಂತ ತಮ್ಮ ಮೂಲಕ ತಿಳಿಸ್ತಾ ನನ್ನ ಮಾತು.
ಅನಂತಕುಮಾರ್ ಹೆಗಡೆ ಅವರು ಇದೇ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಆವಾಗಲೂ ಸಹ ಇದೇ ಒಂದು ಪ್ರಧಾನಮಂತ್ರಿ ಇರ್ತಕ್ಕಂಥ ನರೇಂದ್ರ ಮೋದಿಜಿ ಅವರು ಅವರ ಬಗ್ಗೆ ಏನು ಕ್ರಮ ತಗೊಳ್ಳಿಲ್ಲ. ಮತ್ತೆ ಅದೇ ಪ್ರಕಾರ ಅದೇ ಒಂದು ಅವರು ಪ್ರಧಾನಮಂತ್ರಿ ಆಗದ ಒಂದು ಒಂದೇ ವರ್ಷದಲ್ಲಿ ಅಲ್ಲಿ ಸಂವಿಧಾನವನ್ನು ಪ್ರತಿಯನ್ನು ಅಲ್ಲೇ ಸುಡ್ತಾರೆ. ಆವಾಗಲೂ ಸಹ ನೀವು ಸಂವಿಧಾನದ ಬಗ್ಗೆ ಚಕರತ್ತದಿಲ್ಲ.
ನೀವು ಸಂವಿಧಾನವನ್ನ ಹೋಗ್ಬಿಟ್ಟು ಸಂವಿಧಾನ ಇದು ಮಾಡಿಕೊಂಡು ನಾನು ಸಂವಿಧಾನದಿಂದ ಇವತ್ತು ಪ್ರಧಾನಮಂತ್ರಿ ಆಗಿದ್ದನ್ನ ಹೇಳ್ತೀರಾ? ಮತ್ತೆ ನಿಮ್ಮವರು ಒಂದು ಸಚಿವ ಸಂಪುಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳೇನಾದ್ರು ಸಂವಿಧಾನದ ಬಗ್ಗೆ ಮಾತಾಡಿದ್ರೆ ಅದ್ರ ಬಗ್ಗೆ ಯಾವುದೇ ಒಂದು ನೀವು ಒಂದು ಹೇಳಿಕೆ ನೀಡೋದಿಲ್ಲ. ಹಾಗಾಗಿ ನೀವೊಬ್ಬ ಇವು ಇಬ್ರು ಇದ್ದಾರಲ್ಲ, ಇವರು ದೇಶದ ಒಂದು ಅಮಿತ್ ಶಾ ಆಗಿರ್ಬೋದು, ಇವರು ಮೋದಿಜಿ ಆಗಿರ್ಬೋದು, ಅವರಿಬ್ರು ದೇಶದ ಒಬ್ಬ ಎರಡು ತಿಂಗಳ ಕಳ್ಳ ತಿಂಗಳು ರಾತ್ರಿ ಎಲ್ಲ ಹೋಗಿ ಮೇಯ್ಕೊಂಡ್ ಬರ್ತಾವಲ್ಲ, ವಾಮ ವಾಮ ಮಾರ್ಗದಿಂದ ಹೋಗಿ ಒಂದು U U U E V M ಬಳಸ್ಕೊಂಡು ನೀವು ಪ್ರಧಾನಮಂತ್ರಿ ಆಗಿರೋದು. ನಿಮ್ಗೆ ಏನಾದ್ರು ನಾಚಿಕೆ ಇದ್ರ, ಮಾನ ಮರ್ಯಾದೆ ಇದ್ರೆ ಇ ವಿ ಎಂ ಕೈ ಬಿಟ್ಟು ಬ್ಯಾಲೆಟ್ ಪೇಪರ್ ತಂದೆ, ಬ್ಯಾಲೆಟ್ ಪೇಪರ್ ಮೇಲೆ ಚುನಾವಣೆ ನಡೆಸಿ, ಆವಾಗ ನಿಮ್ ಬಿಜೆಪಿ ಸರ್ಕಾರ ಏನಾದ್ರು ಕೇಂದ್ರ ಬಂದ್ರೆ, ಸರ್ಕಾರ ಬಂದ್ರೆ ಅವಾಗ ಇದು ಮಾಡಿ ನೀವು ಆ ಒಂದು ಅಂಬೇಡ್ಕರ್ ಅವರನ್ನ ಬಳಸ್ಕೊಂಡು, ಅಂಬೇಡ್ಕರ್ ಸಂವಿಧಾನ ಬಳಸ್ಕೊಂಡು ನೀವು ಇವತ್ತು ಇವತ್ತು ದಿನ ರಾಜ್ಯ ಆಳೋದಾಗಿರ್ ದೇಶ ಆಗಿರೋ ಆಳ್ತಾ ಇದಾರೆ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂಟೆಗೆ ಬಂದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಆಚೆಗೆ ಬರ್ತಾರೆ, ನಿಮ್ಮನ್ನು ಕ್ವಶನ್ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ನಿಜವಾಗಿರ್ತಕ್ಕಂಥ ಪಾಠನ ಕಲಿಸ್ತಾರೆ. ಈಗಾಗಲೇ ಮೊನ್ನೆ ಒಂದು ಚುನಾವಣೆಯಲ್ಲಿ ನಿಮ್ ಚಿಮಾರ್ ಹಾಕಿದ್ದಾರೆ. ನೀವೇನ್ ಹೇಳ್ತಾ ಇದ್ರಿ, ಮೂವತ್ತು ನಾನ್ನೂರು ಸೀಟ್ ಬರ್ತದೆ, ನಾನ್ನೂರು ಸೀಟ್ ಬರ್ತದೆ ಬರ್ತಾ ಅಂತ ಹೇಳ್ತಾ ಇದ್ರು. ನಿಮಗೆ ಬಹುಮತ ಸ್ಪಷ್ಟ ಬಹುಮತ ಸಹ ಇದು ಬಂದಿಲ್ಲ. ಇದು ನಿಮಗೆ ಮಧ್ಯೆ ಎಚ್ಚರಿಕೆ. ಮುಂದಿನ ಚುನಾವಣೆಯಲ್ಲಿ ಆಚೆ ನಿಮ್ಗೆ ಮುಂದಿನ ಚುನಾವಣೆಯಲ್ಲಿ ನಿಮ್ಗೆ ಯಾವುದೇ ವಿಧವಾಗಿರ್ತಕ್ಕಂಥ ಬಹುಮತ ಅಲ್ಲ, ಎಲ್ಲಿ ಬೇಕಾದ್ರೂ ಸೋಲಿಸ್ತಾರೆ ನಿಮ್ಮನ್ನ. ಇದನ್ನ ಘಂಟಾಘೋಷವನ್ನ ಹೇಳ್ತಾ ಇದೀವಿ. ಇದೇ ಒಂದು ಚಾಳಿಯನ್ನ ನೀವು ಮುಂದುವರಿಸಿದ್ರೆ ಇಡೀ ರಾಜ್ಯಾದ್ಯಂತ ಅಲ್ಲ ದೇಶಾದ್ಯಂತ ನಿಮ್ಮ ವಿರುದ್ಧ ಹೋರಾಟ ಮಾಡ್ತೀವಿ ನಾವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಯಾಯಿಗಳಿಂದ ನಾವು ಇಲ್ಲ ಬದುಕೇ ಇದೀವಿ. ಇಲ್ಲ, ಈ ಸೂರ್ಯ ಚಂದ್ರ ಎಷ್ಟು ಮುಖ್ಯನೋ, ಭೂಮಿ ಆಕಾಶ ಎಷ್ಟು ಮುಖ್ಯನೋ, ಈ ಭೂಮಿ ಇರೋವರೆಗೂ ಸಂವಿಧಾನವನ್ನು ಮುಟ್ಟಕ್ಕೆ ನಿಮ್ಗೆ ಆಗೋದಿಲ್ಲ ಅಂತ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಏನಾದ್ರೂ
ದಲಿತ ವಿರೋಧಿ ಅಮಿತ್ ಶಾ ಅವರಿಗೆ, ಅಂಬೇಡ್ಕರ್ ವಿರೋಧಿ ಅಮಿತ್ ಶಾ ಅವರಿಗೆ, ಗುಂಡ ಅಮಿತ್ ಶಾ ಅವರಿಗೆ, ನಕಲಿ ಎನ್ಕೌಂಟರ್ನಲ್ಲಿ ಗಡಿಪಾರಾಗಿದ್ದ ಅಮಿತ್ ಶಾ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್.
ಮಾತನಾಡಿ ಅಮಾನತುಪಡಿಸುವ ಕೇಂದ್ರ ಕೇಂದ್ರ ಮಂತ್ರಿ ಅಮಿತ್ ಶಾ ಅವರನ್ನು ಕಠಿಣ ಶಿಕ್ಷೆಗೆ ಗುರಿಪಡಿಸಿ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಒತ್ತಾಯಿಸಿ ನೀಡಿರುವ ಮನವಿಯನ್ನು ಕೂಡಲೇ ಮಾನ್ಯ ಸರ್ಕಾರಕ್ಕೆ ಸಲ್ಲಿಸಲಾಗುವುದು.